ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಮ್ಮ ಇವತ್ತಿನ ರಾಜ್ಯದ ಪರಿಸ್ಥಿತಿ ನೋಡ್ತಾ ಇದ್ರೆ ನೆಲ ಜಲ ಭಾಷೆಗಾಗಿ ನೊಂದೋರ್ ಪರ, ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ, ಅನ್ಯಾಯಗಳ ವಿರುದ್ಧ, ಅತ್ಯಾಚಾರಗಳ ವಿರುದ್ಧ, ಕೊಲೆಗಳ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಬಾರ್ದು ಅಂತ ಅನ್ನಿಸ್ತಾ ಇದೆ. ಯಾಕೆ ಅಂದ್ರೆ ನೋಡಿ, ನಿನ್ನೆ ಬೆಂಗಳೂರಲ್ಲಿ ಕನ್ನಡ ಪರ ಹೋರಾಟಗಾರರು ಏನು ಹಿಂದಿ ಏರಿಕೆ ಸಂಬಂಧಪಟ್ಟಾಗೆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ಆ ಕಾರ್ಯಕ್ರಮಕ್ಕೆ ಹೋಗಿ ಕನ್ನಡ ಪರ ಹೋರಾಟಗಾರರು ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಎರಡೇ ಭಾಷೆ ಇರೋದು. ಮೊದಲನೇ ಭಾಷೆ ಕನ್ನಡ, ಎರಡನೇ ಭಾಷೆ ಆಂಗ್ಲ ಭಾಷೆ, ಈ ಮೂರನೇ ಭಾಷೆ ಯಾವುದು? ಹಿಂದಿ ಏರಿಕೆ. ಈ ಹಿಂದಿ ಏರಿಕೆ ವಿರುದ್ಧ ಕಾಂಗ್ರೆಸ್ ಪಕ್ಷದವರೇ ಹೋರಾಟ ಮಾಡಿದರೆ, ಆಮೇಲೆ ಹಿಂದಿ ಏರಿ- ಏರಿಕೆ ನಮಗೆ ಅವಶ್ಯಕತೆ ಇಲ್ಲ ಅಂತನೂ ಮಾನ್ಯ ಮುಖ್ಯಮಂತ್ರಿಗಳ ಸಮೇತ, ಆಡಳಿತ ಪಕ್ಷ ಕಾಂಗ್ರೆಸ್ ಸಮೇತ ಎಷ್ಟೋ ಸ- ಸಭೆ ಸಮಾರಂಭಗಳಲ್ಲಿ, ಭಾಷಣಗಳಲ್ಲಿ ಅವರ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಇಂತಹ ಸಂದರ್ಭದಲ್ಲಿ ಕನ್ನಡ ಪರ ಹೋರಾಟಗಾರರು ಹಿಂದಿ ಏರಿಕೆ ಸಂಬಂಧಪಟ್ಟಂತ ಒಂದು ಸಭೆಯನ್ನ ವಿರೋಧಿಸಿ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಮೂವತ್ತು ನಾಲ್ಕು ಜನ ಹೋರಾಟಗಾರರನ್ನ ಬಂಧಿಸಿದಿರಲ್ಲ, ಯಾವ ಅಡಿಲ್ ಬಂಧಿಸಿದಿರಿ? ಹಂಗಾದ್ರೆ ಕರ್ನಾಟಕದಲ್ಲಿ ಹಿಂದಿ ಏರಿಕೆ ವಿರುದ್ಧ ಹೋರಾಟ ಮಾಡತ್ತಪ್ಪ, ಕೆಲವು ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ ಹೋರಾಟ ಮಾಡತ್ತಪ್ಪ, ಕೆರೆ ಕಟ್ಟೆಗಳನ್ನ ರಾಜಕಾರಣಿಗಳು ಎಂ ಎಲ್ ಎಗಳಿಂದ ಹಿಡಿದು ಎಂ ಪಿಗಳಿಂದ ಹಿಡಿದು ಮುಖ್ಯಮಂತ್ರಿಗಳಾದಿಯಾಗಿ ಎಲ್ಲಾ ರಾಜಕಾರಣಿಗಳು ನುಂಗಿ ನೀರು ಕುಡಿತಾ ಇದ್ರಲ್ಲ, ಇದ್ರ ಬಗ್ಗೆ ಹೋರಾಟ ಮಾಡತ್ತಪ್ಪ. ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ, ಸರ್ಕಾರಿ ಹಾಸ್ಪಿಟಲ್ಗಳಲ್ಲಿ, ಪೊಲೀಸ್ ಸ್ಟೇಷನ್ಗಳಲ್ಲಿ ಲಂಚ್ಗುಳಿತನ ದಿನನಿತ್ಯ ದಿ- ದಿನದಿಂದ ದಿನ ಗಗನಕ್ಕೆ ಏರ್ತಾ ಇದೆ, ಇದ್ರ ಬಗ್ಗೆ ಹೋರಾಟ ಮಾಡತ್ತಪ್ಪ. ಸರ್ಕಾರಿ ಭೂಮಿಯನ್ನ ರಾಜಕಾರಣಿಗಳ ಕೈವಾಡದಿಂದ ರಾಜಕಾರಣಿಗಳ ಎಡಬಳ ಇರ್ತಕ್ಕಂಥವ್ರು ಆಕ್ರಮಿಸ್ಕೊಂಡು ರಾಜರೋಷವಾಗಿ ಓಡಾಡ್ತಾ ಇದ್ರಲ್ಲ, ಅವ್ರ ವಿರುದ್ಧ ಹೋರಾಟ ಮಾಡತ್ತಪ್ಪ. ಕನ್ನಡ ಶಾಲೆಗಳು ನಶಿಸಿ ಹೋಗ್ತಾ ಇದೆ, ಕನ್ನಡ ಶಾಲೆಗಳ ಬಗ್ಗೆ ಹೋರಾಟ ಮಾಡತ್ತಪ್ಪ. ಅಭಿವೃದ್ಧಿ ಹೆಸರಿನಲ್ಲಿ ಕಲ್ಪೆ ಕಾಮಗಾರಿ ಮಾಡ್ತಾ ಇದ್ದಾರೆ, ನಾವು ಕಟ್ಟುವಂತ ತೆರಿಗೆ ಲಕ್ಷ ಲಕ್ಷ ಕೋಟಿ ವ್ಯಯ ಆಗ್ತಾ ಇದೆ, ಭ್ರಷ್ಟ ರಾಜಕಾರಣಿಗಳ ಪಾಲಾಗ್ತಾ ಇದೆ, ಭ್ರಷ್ಟ ಅಧಿಕಾರಿಗಳ ಪಾಲಾಗ್ತಾ ಇದೆ, ಇದು ಹೋರಾಟ ಮಾಡತ್ತಪ್ಪ. ಈ ಕಡೆ ಕೆ ಆರ್ ಎಸ್ ಪಕ್ಷದವರು ಒಂದು ಪ್ರಾಮಾಣಿಕ ಒಂದು ಚಿಂತನೆ ಇಟ್ಕೊಂಡು ಹೋರಾಟ ಮಾಡ್ತಾ ಇದಾರೆ, ಅವ್ರನ್ನೂ ಹತ್ತಿಕ್ತಾ ಇದ್ರಾ, ಅವ್ರನ್ನೂ ಬಂಧಿಸ್ತಾ ಇದ್ರಾ. ಈ ಕಡೆ ಕನ್ನಡ ಪರ ಹೋರಾಟಗಾರರು ಪ್ರಶ್ನೆ ಮಾಡ್ತಾ ಇದಾರೆ, ಹೋರಾಟ ಮಾಡ್ತಾ ಇದಾರೆ, ಅವ್ರನ್ನೂ ಬಂಧಿಸ್ತಾ ಇದ್ದೀರಾ, ಅವ್ರ ಮೇಲೂ ದು- ಸುಳ್ಳು ದೂ- ಸುಳ್ಳು ದೂರುಗಳನ್ನ ದಾಖಲಿಸ್ತಾ ಇದ್ದೀರಾ.
ಹಾಗಾದ್ರೆ ಈ ಸಂದರ್ಭದಲ್ಲಿ ಹೇಳ್ಬೇಕು ಅಂದ್ರೆ ನೆಲ ಜಲ ಭಾಷೆಗಾಗಿ, ನಾಡಿನ ಉಳಿವಿಗಾಗಿ ಕೆರೆ ಕಟ್ಟೆಗಳ ಕನ್ನಡ ಶಾಲೆಗಳು ಯಾವುದೇ ಆಗ್ಲಿ ಅನ್ಯಾಯ ಅಕ್ರಮಗಳ ವಿರುದ್ಧ ಹೋರಾಟ ಮಾಡ್ತಿರ್ತಕ್ಕಂಥ ಇಂಥ ಸಂದರ್ಭದಲ್ಲೇ ಇಷ್ಟೊಂದು ಅನ್ಯಾಯಗಳು, ಅಕ್ರಮಗಳು, ದೌರ್ಜನ್ಯಗಳು, ಭ್ರಷ್ಟಾಚಾರಗಳು, ಕೊಲೆಗಳು ನಿರಂತರವಾಗಿ ನಡೀತಾ ಇದೆಯಲ್ಲ, ಹೋರಾಟಗಾರರ ಉಸಿರು ನಿಂತೋಗ್ಬಿಟ್ರೆ, ಏನಾದ್ರೂ ಅಪ್ಪಿತಪ್ಪಿ ಇಷ್ಟೆಲ್ಲ ಹೋರಾಟ ಮಾಡುವಂತ ಹೋರಾಟಗಾರರ ಉಸಿರು ನಿಂತೋಗ್ಬಿಟ್ರೆ, ಅವ್ರ ಧ್ವನಿ ಅಡಗೋಗ್ಬಿಟ್ರೆ ಮುಂದಿನ ಪರಿಸ್ಥಿತಿ ಏನಾಗ್ಬೋದು? ಇವತ್ತಿನ ಯುವಕರು ಸಾಮಾಜಿಕ ಜಾಲತಾಣದಲ್ಲಿ ತಲ್ಲಣರಾಗ್ಬಿಟ್ಟಿದ್ದಾರೆ. ಸಾಮಾಜಿಕ ಜಾಲತಾಣವನ್ನ ದುರ್ಬಳಕೆ ಮಾಡ್ಕೊಂಡು ಧೂಳಿಪಟ ಆಗೋಗಿದ್ದಾರೆ. ಮೊದಲು ನಮ್ಮ ಕಣ್ಣಂಗೆ ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಏನಾದ್ರೂ ಹೋರಾಟ ನಡೀತಾ ಇದೆ ಅಂದ್ರೆ ಕಾರ ಕಾಲೇಜಿನ ಕಾಲೇಜಿನ ವಿದ್ಯಾರ್ಥಿಗಳಿಂದ ರೈಲ್ವೆ ರಸ್ತೆಗಳ ತಡೆ, ಸರ್ಕಾರಿ ಕಚೇರಿಗಳು ಬಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ರು. ಇವತ್ತು ಹೋರಾಟ ನಶಿಸಿ ಹೋಗಿದೆ. ಇವತ್ತಿನ ವಿದ್ಯಾರ್ಥಿಗಳು ಆ ಶಾಲೆಗಳಲ್ಲಿ ನಡೆಯುವಂತ ಅನ್ಯಾಯ, ಅಕ್ರಮಗಳು, ದೌರ್ಜನ್ಯಗಳನ್ನ ತಡೆಯಕ್ ಆಗ್ತಾ ಇಲ್ಲ. ಆ ಶಾಲೆಯ ಮುಖ್ಯೋಪಾಧ್ಯಾಯರುಗಳು ಯುವಕರನ್ನ ಕತ್ತಿಸ್ಕೆ ಸಾಯಿಸ್ತಾ ಇದಾರೆ. ಕೊಡೋ ಹೆಚ್ಚುವರಿ ಅಂಕದಿಂದ ಕತ್ತಿಸ್ಕೆ ಸಾಯಿಸ್ತಾ ಇದಾರೆ. ಯುವಕರಿಗೆ ಹೋರಾಟದ ಹಾದಿನೇ ಗೊತ್ತಾಯ್ತಾ ಇಲ್ಲ. ಈ ರೀತಿ ಆದ್ರೆ ನಮ್ಮ ಕನ್ನಡ ಪರ ಹೋರಾಟಗಾರರು ಯಾರ ಪರ ಹೋರಾಟ ಮಾಡೋಣ, ಯಾರ ವಿರುದ್ಧ ಹೋರಾಟ ಮಾಡೋಣ? ನಾವು ಇದೇ ರೀತಿ ಸತ್ತ ಪ್ರಜೆಗಳ ತರ, ಇಡ ಒಳಗ್ ತಗರ್ತರ ಸ್ವಾರ್ಥಕ್ಕೆ ಬದುಕದ, ಸ್ವಾಭಿಮಾನವನ್ನ ಬದಿಗೊತ್ತಿ ಸ್ವಾರ್ಥಕ್ಕೆ ಬದುಕ್ಬೇಕ ಹೇಳಿ ಅಂತ ನಮ್ಮ ಆಕ್ರೋಶದ ಈ ಮಾತುಗಳನ್ನ ಆಡ್ತಾ ಇನ್ನು ಎಷ್ಟು ದಿನಗಂಟ ನಾವು ಸಹಿಸ್ಕೊಂಡಿರಕ್ಕಾಗತ್ತೆ ಹೇಳಿ? ಯಾರಾದ್ರೂ ಮುಂದೆ ಬರ್ತಾ ಇದ್ರಾ? ಎಲ್ಲ ಸ್ವಾರ್ಥಕ್ಕೆ ಬದುಕ್ತಾ ಇದ್ರಾ? ಎಲ್ಲರೂ ಸ್ವಾಭಿಮಾನವನ್ನ ಅಡ ಇಟ್ಬಿಟ್ಟಿದ್ದೀರಾ? ನಾಳೆ ದಿನ ನಿಮ್ಮ ಮಕ್ಕಳಿಗೆ ನೀವೇ ಶತ್ರುಗಳಾಗ್ತಾ ಇದ್ದೀರಾ. ಈ ರೀತಿ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ. ಈ ನಾಡಿನ ಮತದಾರ ಬಾರ ಬಂಧುಗಳ ಬೆಂಬಲವನ್ನ ಕಾಯ್ತಾ ಇದ್ದೇವೆ ನಾವು. ನೀವು ಯಾರ ಪರ ಹೋಯ್ತಾ ಇದ್ದೀರಾ? ಕಾಸು ಕೊಟ್ಟವ್ರ ಪರ ಹೋಯ್ತಾ ಇದ್ದೀರಾ? ಕುಡಿಸ್ತವ್ರ ಪರ ಹೋಯ್ತಾ ಇದ್ದೀರಾ? ತಿನ್ನಿಸ್ತವ್ರ ಪರ ಹೋಯ್ತಾ ಇದ್ದೀರಾ? ಚಮಚಗಿರಿ ಕ- ರಾಜಕಾರಣ ಮಾಡ್ತಾ ಇದ್ದೀರಾ? ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಮುಂದಿನ ನಿಮ್ಮ ಮಕ್ಕಳ ಭವಿಷ್ಯ ಏನು? ಹೋರಾಟ ಮಾಡೋದ್ ಬೇಡವಾ? ಇಷ್ಟೆಲ್ಲ ಹೋರಾಟ ಆದ್ರೂ ಇಷ್ಟು ಅನ್ಯಾಯ, ಅಕ್ರಮಗಳು, ದೌರ್ಜನ್ಯಗಳು ನಡೀತಾ ಇದೆ. ಈ ಮೂರು ಜೆ ಸಿ ಬಿ ಪಕ್ಷಗಳು ಯಾರ ಪರ ಕೆಲಸ ಮಾಡ್ತಾ ಇದ್ದಾರೆ? ಜನಸಾಮಾನ್ಯರಿಗೊಂದು ನ್ಯಾಯ, ಮಠಮಾನ್ಯಗಳಿಗೊಂದು ನ್ಯಾಯ, ದೊಡ್ಡ ದೊಡ್ಡ ಅಧಿಕಾರಿಗಳಿಗೊಂದು ನ್ಯಾಯ, ರಾಜಕಾರಣಿಗಳಿಗೊಂದು ನ್ಯಾಯ ಅಂತ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಸಾಮಾನ್ಯ ಜನ ಪ್ರಶ್ನೆ ಮಾಡಕ್ ಆಗದಿದ್ದವ್ರ ಜೊತೆ ಅವರ ಒಂದು ಬದುಕು ಯಾವ ರೀತಿ ಕಟ್ಕೊಳ್ಬೇಕು, ಅವರು ಯಾವ ರೀತಿ ಭೂಮಿ ಮೇಲೆ ಜೀವನ ಮಾಡಬೇಕು ಇದ್ರ ಬಗ್ಗೆ ಯಾರು ಯಾಕೆ ಚಿಂತನೆ ಮಾಡ್ತಾ ಇಲ್ಲ? ಜಾತಿ ನೋಡ್ತೀರಾ, ಪಕ್ಷ ನೋಡ್ತೀರಾ, ಹುಚ್ಚು ಅಭಿಮಾನ ನೋಡ್ತೀರಾ, ಹುಚ್ಚೆದ್ದು ಕುಣಿತಾ ಇದ್ದೀರಾ. ನಿಮ್ಮ ಹುಚ್ಚು ಅಭಿಮಾನವನ್ನ ಬಂಡವಾಳ ಮಾಡ್ಕೊಂಡು ಇವತ್ತು ಲೆಕ್ಕವಿಲ್ಲದಷ್ಟು ಕೋಟೆಯನ್ನ ಗುಡಿಸಿ ಗುಂಡಾಂತರ ಮಾಡಿದ್ದಾರೆ ರಾಜಕಾರಣಿಗಳು.
ಯಾರು ಸಹ ಪ್ರಾಮಾಣಿಕ ರಾಜಕಾರಣ ಮಾಡ್ತಾ ಇಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವು ಯಾವ ರೀತಿ ಹೋರಾಟ ಮಾಡಬೇಕೋ ಬೇಡವೋ ಅಂತ ಈ ಮಾರಿನ ಮತದಾರ ಬಂಧುಗಳಿಗೆ ಬಿಟ್ಟಿದ್ದು ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.